ಚಿಂತಾಮಣಿ ತಾಲೂಕು ಅಂಬಾಂಚು ದುರ್ಗಾ ಹೋಬಳಿ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ಗೌನಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನ ಹಮ್ಮಿಕೊಳ್ಳಲಾಯಿತು. ಎಸ್ ಈ ಸಾಮಾನ್ಯ ಸಭೆಗೆ ಕಮಿಟಿಯ ಉಪಾಧ್ಯಕ್ಷರು, ಸದಸ್ಯರು ಮತ್ತು ಅಧಿಕಾರಿಗಳು ಹಾಜರಾಗದ ಕಾರಣ ಫೋರಂ ಕೊರತೆಯಿಂದ ಸಭೆಯನ್ನ ರದ್ದು ಮಾಡಲಾಯಿತು. ಈ ವೇಳೆ ಷೇರುದಾರರು ಮಾತನಾಡಿ, ಸಾಮಾನ್ಯ ಸಭೆಯನ್ನ ನಡೆಸಲು ಕಮಿಟಿಯ ಎಲ್ಲ ಸದಸ್ಯರುಗಳಿಗೆ ಹಾಗೂ ಷೇರುದಾರರಿಗೆ ಏಳು ದಿನಗಳ ಮುಂಚಿತವಾಗಿ ಕರಪತ್ರ ಹಂಚಿಕೆ ಮಾಡಿ ಸಭೆಯನ್ನ ನಡೆಸಬೇಕಾಗುತ್ತದೆ. ಆದರೆ ಇಲ್ಲಿನ ಹಾಲಿನ ಡೈರಿ ಸಿಬ್ಬಂದಿ ಹಾಗೂ ಅಧ್ಯಕ್ಷರು ಯಾರ ಗಮನಕ್ಕೆ ತಿಳಿಸದೆ ಹತ್ತು ಜನ ಊರಿನ ಜನರನ್ನ ಕರೆಸಿಕೊಂಡು ಸಭೆಯನ್ನ ಹಮ್ಮಿಕೊಂಡಿದ್ದು, ಈ ಸಭೆಗೆ ಕಮಿಟಿಯಲ್ಲಿನ ಮೂರು ಜನ ಸದಸ್ಯರು ಮಾತ್ರ ಹಾಜರಾಗಿದ್ದು, ಉಳಿದ ಎಲ್ಲಾ ಸದಸ್ಯರು ಗೈರು ಹಾಜರಾಗಿರ್ತಾರೆ. ಎಲ್ಲಾ ನಿರ್ದೇಶಕರ ಗಮನಕ್ಕೆ ತಾರದೆ ಇವರು ಸಭೆಯನ್ನ ಗೌಪ್ಯವಾಗಿ ನಡೆಸಲು ಸಿದ್ಧರಾಗಿರ್ತಾರೆ. ನಾನು ಇದನ್ನ ಪ್ರಶ್ನಿಸಿದ್ದಕ್ಕೆ ಸಭೆಯನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಹೊರಟು ಹೋದ್ರು ಎಂದು ತಮ್ಮ ಅಳಲನ್ನ ತೋಡಿಕೊಂಡ್ರು. ಇನ್ನು ಷೇರುದಾರರು ಇದರ ಬಗ್ಗೆ ಪ್ರಶ್ನಿಸಿದ್ರೆ ನಮ್ಮ ಕಮಿಟಿ ನಮ್ಮ ಇಷ್ಟ, ನೀವ್ಯಾರು ಎಂದು ಉಡಾಫೆ ಉತ್ತರವನ್ನ ನೀಡ್ತಾರೆ ಎಂದ್ರು. ಇನ್ನು ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸರು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಗೆಂಗಿರೆಡ್ಡಿ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಹಾಜರಿದ್ದರು.
ఇరవై లీటర్ పాలు వస్తా ఉండదు నీది. అది వేసే వాళ్ళకి తెలుస్తుంది పశు వాల్యూ ఏమి అనేది. ఇటన్నా అర్థం చేసుకొని నువ్వు. కాదు, జనరల్ బాడీ మీటింగ్ ఎట్లు పెట్టాలనేది సిస్టమ్ వేసుకుంది. ఫస్ట్ జనరల్ బాడీ మీటింగ్ పెట్టాలంటే ఏదో సూపర్వైజర్ ఏదా ఇదేదా ఎవరు వచ్చిండ్రే ఎవరు వచ్చిండ్రే మీకు ఇష్టం ప్రకారం డైరెక్ట్ కూకొని బుక్ లో సైన్ చేసుకునే అవుతుందేమే చెప్పనా? బుక్ సైన్ ಮಾಡ್ಕೊಂಡ್ರೆ ಆಗತ್ತೇನ್ರಿ? ನೀವೇ ಕೇಳ್ರಿ. ಅಲ್ಲ, ಜಿ ಬಿ ಎಸ್ ಮೀಟಿಂಗ್ ಕುತ್ಕೊಳ್ಳೋದು, ಬುಕ್ಕಲ್ಲಿ ರೆಗ್ಯುಲೇಷನ್ ಸೈನ್ ಮಾಡ್ಸ್ಕೊಂಡ್ಬಿಡೋದು.
ಚಿಂತಾಮಣಿ ತಾಲೂಕು ಅಂಬಾಜು ಹೋಬಳಿ. ಇವತ್ತು ಜನರಲ್ ಬಾಡಿ ಮೀಟಿಂಗ್ ಇತ್ತು ಗೌನಹಳ್ಳಿಯಲ್ಲಿ. ನಮ್ಗೆ ಯಾವುದೇ ಕಾರಣಕ್ಕೂ ಪಾಂಪ್ಲೆಟ್ ಇಶ್ಯೂ ಆಗಿಲ್ಲ. ಏಳು ದಿನ ಮುಂಚಿತವಾಗಿ ಪಾಂಪ್ಲೆಟ್ ಕೊಡಬೇಕಾಗಿತ್ತು, ಪಾಂಪ್ಲೆಟ್ ಕೊಟ್ಟಿಲ್ಲ. ಅದು ಫೀಡ್ ಕೊಡ್ತಾ ಇಲ್ಲ. ಕೇಳಿದ್ರೆ ಬರಲ್ಲ ಅದು ಇದು ಅಂತಾರೆ, ಫೀಡ್ ಬರಲ್ಲ ಅಂತಾರೆ. ಮತ್ತು ಹಾಲು ವಾಪಸ್ ಕಳಿಸ್ತಾರೆ, ಹಾಲು ಬಿಲ್ ಸರಿಯಾಗಿ ಹಾಕಲ್ಲ, ಟೈಮ್ಗೆ ಹಾಕಲ್ಲ, ನಮಗೇನು ಗೊತ್ತಿಲ್ಲ ಅದು ಇದು ಹೇಳ್ತಾರೆ. ಮತ್ತು ಜನಗಳಿಗೆ ಯಾರಿಗೂ ರೆಗ್ಯುಲೇಷನ್ ಬುಕ್ ಇಲ್ಲ, ಯಾರಿಗೂ ಕೊಟ್ಟೇ ಇಲ್ಲ. ಪಾಂಪ್ಲೆಟ್ ಸಹ ಚೇರ್ ಬೋರ್ಡ್ಗೆ ಯಾರಿಗೂ ಕೊಟ್ಟಿಲ್ಲ. ಕಮಿಟಿ ಮೆಂಬರ್ಗಳು ಕೂಡ ಬಂದಿಲ್ಲ, ಉಪಾಧ್ಯಕ್ಷರು ಬಂದಿಲ್ಲ, ಅವ್ರ ಗಮನಕ್ಕೆ ಕೊಟ್ಟಿದ್ದಾರೋ ಇಲ್ಲ ಗೊತ್ತಿಲ್ಲ. ಇದು ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಇಲ್ಲ ನಮಗೆ. ನಾವು ಹಾಲು ಹಾಕ್ತೀವಿ. ಇದರಿಂದ ಇವಾಗ ಜನರಲ್ ಬಾಡಿ ಮೀಟಿಂಗ್ ನಡೆದಿಲ್ಲ ಇಲ್ಲಿ. ನೆಕ್ಸ್ಟ್ ಡೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಟ್ಟ ಮೇಲೆ ಅವರು ನಡೆಸ್ತೀನಿ ಅಂತ ಹೇಳಿದ್ದಾರೆ. ಸರ್, ರೋಡ್ಗಳಿರುತ್ತೆ ಒಂದು ನೂರು ಇಪ್ಪತ್ತು ನೂರ ಮೂವತ್ತು ಇರುತ್ತೆ. ಅದೇ ಇಲ್ಲ ಅಂತಾರೆ. ಚೇರ್ದಾರಿಗೆ ನೋಟಿಸು ಕೊಡಲ್ಲ. ನಾವು ಕೇಳಿದ್ರೆ ನಾವು ಕೋ ಯಾವಾಗ ಬೇಕಾದ್ರೂ ಕೊಡ್ತೀವಿ ಅಂತಾರೆ, ಟೈಮ್ ಕೊಡಲ್ಲ. ನಿನ್ನೆ ಮೀ.